ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಮಲದ ದೇಶ ಮತ್ತು ಕರೂಷ ದೇಶಗಳ ವೃತ್ತಾಂತವನ್ನು ತಿಳಿಸುವ ಇಪ್ಪತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸರಯೂ ನದಿಯ ಗುಂಟ ಸಾಗಿದಂತಹ ವಿಶ್ವಾಮಿತ್ರ ವಿಶ್ವಾಮಿತ್ರರೊಂದಿಗೆ ರಾಮ ಲಕ್ಷ್ಮಣರು ಆರಂಭದಿಂದಲೇ ಗುರುಗಳಿಂದ ರಾಜಕುಮಾರರಿಗೆ ಯೋಗ್ಯವಾದ ಶಿಕ್ಷಣವನ್ನು ಪಡೆಯುತ್ತಿದ್ದಾರೆ. ಅರಮನೆಯಲ್ಲಿಯೇ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದ ರಾಮಚಂದ್ರನು ಗುರುಗಳಿಂದಲೇ ಇದರ ಆ ಅಧ್ಯಾಯದ ಪ್ರಾರಂಭದಲ್ಲಿ ಎಬ್ಬಿಸಲ್ಪಡುವುದನ್ನು ಕಾಣಬಹುದು. ಮುಂದಿನ ಹಲವು ಅಧ್ಯಾಯಗಳ ನಂತರ ಮಿಥಿಲಾ ನಗರಿಗೆ ಬರುವ ಸಮಯಕ್ಕೆ ಶ್ರೀರಾಮಚಂದ್ರನೇ ಸ್ವತಃ ಗುರುಗಳಿಗಿಂತ ಮುಂದಾಗಿಯೇ ಎದ್ದು ರಾಮಲಕ್ಷ್ಮಣರಿಬ್ಬರು ಗುರುಸೇವೆ ಮಾಡುವುದನ್ನು ಕಾಣಬಹುದು. ಹಾಗೆಯೇ ಮುಂದೆ ರಾಜನು ರಾಜಕುಮಾರನ ಆಗಿರುವಂತಹ ಶ್ರೀರಾಮಚಂದ್ರನು ಕಾಮವನ್ನು ಗೆಲ್ಲುವುದು ಎಷ್ಟು ಅವಶ್ಯಕ ಎಂಬುದನ್ನು ಕಾಮಾಶ್ರಮದ ಸಂದರ್ಭದಲ್ಲಿ ವಿಶ್ವಾಮಿತ್ರರು ಶ್ರೀರಾಮನಿಗೆ ನಿರೂಪಿಸುತ್ತಿರುವರು. ಹಾಗೆಯೇ ಮುಂದುವರಿದು ಈ ಅಧ್ಯಾಯದಲ್ಲಿ ರಾಜಧರ್ಮವನ್ನು ವಿಶಿಷ್ಟವಾದ ರೀತಿಯಲ್ಲಿ ಉಪದೇಶಿಸಲಿರುವರು. ಮಾರನೆಯ ದಿನ ಪ್ರಾತಃ ಕಾಲದಲ್ಲಿ ಸಮಸ್ತ ಶತ್ರುಗಳನ್ನು ಸಂಹಾರ ಮಾಡುವಂತಹ ರಾಮ ಲಕ್ಷ್ಮಣರು ವಿಶ್ವಾಮಿತ್ರ ಮುನೀಶ್ವರನನ್ನು ಮುಂದಿಟ್ಟುಕೊಂಡು ಗಂಗಾ ತೀರಕ್ಕೆ ಬಂದು ಸ್ನಾನವನ್ನು ಮಾಡಿ ಸಂಧ್ಯಾವಂದನಾದಿ ಕರ್ಮಗಳನ್ನು ತೀರಿಸಿದರು. ಆಗ ಕಾಮಾಶ್ರಮದಿಂದ ಅವರನ್ನು ಕಳುಹಿಸಿಕೊಡಲು ಸಂಗಡ ಬಂದ ಋಷಿಗಳು ಒಂದು ದೋಣಿಯನ್ನು ತರಿಸಿ ವಿಶ್ವಾಮಿತ್ರ ಋಷಿಯನ್ನು ಕುರಿತು, ಮುನೀಶ್ವರರೇ, ರಾಮಲಕ್ಷ್ಮಣರನ್ನು ಕೂಡಿಕೊಂಡು ಈ ದೋಣಿಯನ್ನು ಹತ್ತಿ ತೆರಳಿರಿ, ನಿಮ್ಮ ಮಾರ್ಗವು ಶುಭವಾಗಲಿ ಎಂದು ನುಡಿದರು. ವಿಶ್ವಾಮಿತ್ರನು ಸಂತೋಷಪಟ್ಟು ಆ ಋಷಿಗಳಿಗೆ ವಂದನಾದಿ ಸತ್ಕಾರಗಳನ್ನು ಮಾಡಿ ರಾಮ ಲಕ್ಷ್ಮಣ ಸಹಿತನಾಗಿ ಗಂಗೆಯನ್ನು ದಾಟುತ್ತಾ ಆ ನದಿಯ ಮಧ್ಯಕ್ಕೆ ಬಂದ ಸಮಯದಲ್ಲಿ ಒಂದು ಮಹತ್ತಾದ ಧ್ವನಿಯು ಕೇಳಿಸಿತು. ರಘುನಾಥನು ವಿಶ್ವಾಮಿತ್ರ ಮುನಿಯನ್ನು ನೋಡಿ, ಮಹರ್ಷಿಗಳೇ, ಇದೇನೋ ಮಹತ್ತಾದ ಧ್ವನಿಯು ಕೇಳಿಸುತ್ತದೆ, ಇದು ನದಿಗಳ ತೆರೆಗಳ ಮೊರೆಯೋ ಎಂದು ಕೇಳಿದನು. ಆಗ ವಿಶ್ವಾಮಿತ್ರನು, ಶ್ರೀರಾಮ, ಕೈಲಾಸ ಪರ್ವತದಲ್ಲಿ ಬ್ರಹ್ಮದೇವನು ತನ್ನ ಮನಸ್ಸಿನಲ್ಲಿ ಧ್ಯಾನಿಸಿ ಒಂದು ಕೊಳವನ್ನು ನಿರ್ಮಿಸಿದನು. ಆ ಕೊಳವು ಮಾನಸ ಸರೋವರ ಎನಿಸಿಕೊಳ್ಳುವುದು. ಮಾನಸ ಸರೋವರದಿಂದ ಹೊರಟು ಸರಯೂ ನದಿಯು ಅಯೋಧ್ಯ ಪಟ್ಟಣವನ್ನು ಸುತ್ತಿಕೊಂಡು ಪ್ರವಹಿಸುತ್ತಿರುವುದು. ಸರಸ್ಸಿನಿಂದ ಬಂದ ಕಾರಣ ಆ ನದಿಯು ಸರಯೂ ನದಿ ಎನಿಸಿಕೊಂಡಿತು. ಈ ನದಿಯ ಉದಕ ಪ್ರವಾಹವು ಇಲ್ಲಿ ಗಂಗೆಯನ್ನು ಕೂಡಿ ಅದರ ಪ್ರವಾಹವನ್ನು ವೆಗ್ಗಳವಾಗಿ ಮಾಡುವುದರಿಂದ ಹೀಗೆ ಧ್ವನಿಯಾಗುತ್ತದೆ.
ಶ್ರೀರಾಮ, ನೀನು ನಿಯಮಸ್ಥನಾಗಿ ಸಂಗಮವಾಗುವ ಗಂಗಾ ಸರಯು ನದಿಗಳಿಗೆ ನಮಸ್ಕಾರವನ್ನು ಮಾಡು ಎಂದನು. ಧರ್ಮಬುದ್ಧಿಯುಳ್ಳ ರಾಮ ಲಕ್ಷ್ಮಣರು ಗಂಗಾ ಸರಯು ನದಿಗಳಿಗೆ ನಮಸ್ಕಾರವನ್ನು ಮಾಡಿ ಗಂಗಾ ನದಿಯ ತೆಂಕಣ ತೀರಕ್ಕೆ ಹೋಗಿ ಅಲ್ಲಿ ಯಜ್ಞಾದಿ ಸತ್ಕರ್ಮಗಳಿಲ್ಲದಿದ್ದ ಘೋರಾಕಾರವಾದ ಒಂದು ವನವನ್ನು ಕಂಡು ವಿಶ್ವಾಮಿತ್ರ ಮುನೀಶ್ವರನನ್ನು ಕುರಿತು, ಮುನೀಶ್ವರರೇ, ಈ ವನವು ಅತಿ ದುರ್ಗಮವಾಗಿ ಮನುಷ್ಯರು ಸಂಚರಿಸುವುದಕ್ಕೆ ಅಸಾಧ್ಯವಾಗಿದೆ. ಅಲ್ಲದೆ ಎಲ್ಲಿ ನೋಡಿದರೂ ತೋಳಗಳಿಂದಲೂ ಭಯಂಕರವಾದ ಪಕ್ಷಿಗಳಿಂದಲೂ ಇಟ್ಟಣಿಸಿದೆ. ಸಿಂಹ, ವ್ಯಾಘ್ರ, ಕಾಡು ಹಂದಿಗಳಿಂದ ಪರಿಪೂರ್ಣವಾಗಿದೆ. ತೆಂಗಿನ ಮರ, ಪಾದರಿ ಮರ, ಬೆಲವತ್ತದ ಮರ, ಹುಣಸೆ, ಎಲಚಿ, ಯಲವತ್ತ ಮೊದಲಾದ ವೃಕ್ಷ ಜಾತಿಗಳಿಂದ ಭಯಂಕರವಾಗಿದೆ. ಏನು ಕಾರಣದಿಂದ ಈ ವನವು ಮಹಾಭೀಕರವಾಗಿದೆ ಎಂದು ಕೇಳಿದರು. ಆಗ ವಿಶ್ವಾಮಿತ್ರ ಮಹರ್ಷಿಯು, ಕೇಳು ರಘುನಾಥ, ಈ ವನವು ಪೂರ್ವದಲ್ಲಿ ಫಲಪೂರಿತವಾಗಿದ್ದ ಮಲದ ದೇಶ ಮತ್ತು ಕರುಷ ದೇಶ ಎಂಬ ಎರಡು ದೇಶಗಳಾಗಿತ್ತು. ಇಲ್ಲಿ ದೇವೇಂದ್ರನು ವೃತ್ರಾಸುರನ ವಧೆಯನ್ನು ಮಾಡಲು ಅದು ಆತನ ರುಧಿರ ಮಾಂಸಾದಿಗಳಿಂದ ಪೂರಿತವಾಯಿತು. ದೇವೇಂದ್ರನು ವೃತ್ರಾಸುರನನ್ನು ಕೊಂದದ್ದರಿಂದ ಬ್ರಹ್ಮಹತ್ಯಾ ದೋಷವು ಆತನಲ್ಲಿ ಪ್ರವೇಶಿಸಿತು. ವಾಸ್ತವದಲ್ಲಿ ವೃತ್ರಾಸುರನು ಒಬ್ಬ ಬ್ರಾಹ್ಮಣ ಋಷಿಯ ಪುತ್ರನಾಗಿದ್ದು ಆ ಋಷಿಯಿಂದಲೇ ಉತ್ಪನ್ನನಾದುದರಿಂದ ಬ್ರಾಹ್ಮಣನೆಂದೇ ಪರಿಗಣಿಸಲ್ಪಡುತ್ತಾನೆ. ಆ ಬ್ರಾಹ್ಮಣ ಋಷಿಯ ಪುತ್ರನನ್ನು ಇಂದ್ರನು ಹತ್ಯೆ ಮಾಡಿದ್ದರಿಂದ ಆತನಿಗೆ ಬ್ರಹ್ಮಹತ್ಯಾ ದೋಷವು ಅಂಟಿಕೊಂಡಿತ್ತು. ಆ ಸಂದರ್ಭದಲ್ಲಿ ಈ ದೇಶಗಳಲ್ಲಿದ್ದ ಋಷಿಗಳು ಪಾಪದಿಂದ ಮಲಿನವಾದ ಶರೀರವುಳ್ಳ ದೇವೇಂದ್ರನನ್ನು ಕಂಡು ಅನೇಕ ಕಲಶಗಳಲ್ಲಿ ಉದಕವನ್ನು ತುಂಬಿ ಅಭಿಮಂತ್ರಿಸಿ ಅಭಿಷೇಕವನ್ನು ಮಾಡಿ ಅವನ ಶರೀರದಲ್ಲಿದ್ದ ಮಲವನ್ನು, ಅಂದರೆ ಕೊಳೆಯನ್ನು ಪರಿಹರಿಸಿದರು. ದೇವೇಂದ್ರನು ಅತಿ ಹರ್ಷಪಟ್ಟು ಮಲದ ದೇಶ, ಅಂದರೆ ಆ ಪ್ರದೇಶಕ್ಕೆ, ಮಲದ ದೇಶ, ಕರುಷ ದೇಶಗಳಿಗೆ ನನ್ನ ಶರೀರದ ಮಲದಿಂದ ನೆನಗಿಸಲ್ಪಟ್ಟ ಈ ದೇಶಗಳು ಪವಿತ್ರಗಳಾಗಿ ಸಮಸ್ತ ಐಶ್ವರ್ಯಗಳಿಂದ ಪರಿಪೂರ್ಣವಾಗಿರಲಿ ಎಂದು ವರವನ್ನು ಕೊಟ್ಟನು. ಈ ದೇಶಗಳ ಪೂಜ್ಯತೆಯನ್ನು ಕಂಡು ದೇವತೆಗಳು ಸಂತೋಷಪಟ್ಟರು. ಅಂದರೆ ಬ್ರಹ್ಮಹತ್ಯಾದೋಷವನ್ನೇ ತೊಳೆಯುವಷ್ಟು ಶಕ್ತಿ ಇರುವಂತಹ ಪುಣ್ಯಕ್ಷೇತ್ರವೆಂದು ಭಾವಿಸಲ್ಪಡುತ್ತದೆ. ಅಂದು ಮೊದಲಾಗಿ ಈ ದೇಶಗಳು ನಿರ್ಮಲಗಳು, ಮನೋಹರಗಳು ಆಗಿ ಧನಧಾನ್ಯಾದಿಗಳಿಂದ ಪರಿಪೂರ್ಣವಾಗಿದ್ದವು. ಈಗ ಕಾಮರೂಪಿಣಿಯಾದ ಸಾವಿರ ಆನೆಗಳ ಸತ್ವವುಳ್ಳ ಸುಂದನೆಂಬ ಯಕ್ಷನ ಹೆಂಡತಿಯಾದ ತಾಟಕಿ ಎಂಬ ಯಕ್ಷಿಯು ಎಲ್ಲಿದ್ದಾಳೆ?
ಅವಳಿಗೆ ದೇವೇಂದ್ರನಿಗೆ ಸಮಾನವಾದ ಪರಾಕ್ರಮವುಳ್ಳ ಮಾರೀಚನೆಂಬುವವನು ಜನಿಸಿದನು. ಆ ರಾಕ್ಷಸನು ದುಂಡಾಗಿ ದೀರ್ಘವಾದ ತೋಳುಗಳುಳ್ಳವನು, ದೊಡ್ಡ ಶಿರಸ್ಸುಳ್ಳವನು, ಅತಿ ವಿಶಾಲವಾದ ಎದೆ ಕಟ್ಟುಳ್ಳವನು, ಮಹಾಭಯಂಕರವಾದ ಆಕಾರವುಳ್ಳವನು. ಆ ರಾಕ್ಷಸನು ಈ ದೇಶದಲ್ಲಿದ್ದ ಪ್ರಜೆಗಳೆಲ್ಲರನ್ನೂ ಸಂಹರಿಸಿ ಮಲದ ಕರೂಷ ದೇಶಗಳನ್ನು ಕೆಡಿಸಿದನು. ಆತನ ತಾಯಿಯಾದ ತಾಟಕಿಯು ಇಲ್ಲಿಗೆ ಅರೆಗಾವುದ ದಾರಿಯಲ್ಲಿ ವಾಸ ಮಾಡಿಕೊಂಡು ಮಾರ್ಗವನ್ನು ಅಡ್ಡಕಟ್ಟಿಕೊಂಡಿದ್ದಾಳೆ. ಆದ ಕಾರಣ ನಾವು ಆ ವನಕ್ಕೆ ಹೋಗೋಣ. ನಿನ್ನ ಭುಜಬಲ ಪರಾಕ್ರಮದಿಂದ ಆ ದುಷ್ಟೆಯಾದ ತಾಟಕಿಯನ್ನು ನನ್ನ ಅಪ್ಪಣೆಯಿಂದ ಸಂಹರಿಸಿ ಈ ದೇಶಗಳಿಗೆ ಉಪದ್ರವವಿಲ್ಲದ ಹಾಗೆ ಮಾಡು. ಈ ರಾಕ್ಷಸಿಯ ಭಯದಿಂದ ಈ ದೇಶಗಳಿಗೆ ಒಬ್ಬರೂ ಬರುವುದಿಲ್ಲ. ಆದ ಕಾರಣ ಈ ವನವು ಅತಿ ಭಯಂಕರವಾಗಿ ಘೋರ ಅರಣ್ಯವಾಗಿದೆ. ಈ ರಾಕ್ಷಸಿಯ ಭಯದಿಂದ ದೇಶತ್ಯಾಗ ಮಾಡಿ ಇದುವರೆಗೆ ಹೋದವರೊಬ್ಬರೂ ತಿರುಗಿ ಬಾರದಿದ್ದಾರೆ ಎಂದು ನುಡಿದರು. ಇತ್ತೀಚಿನ ಕಾಲಗಳಲ್ಲಿ ಸಾಮಾನ್ಯವಾಗಿ ಅರಣ್ಯಗಳೇ ಕಡಿಮೆಯಾಗಿರುವಾಗ ನಗರವೊಂದು ಪಾಳು ಬಿದ್ದರೆ ಅದು ಅರಣ್ಯವಾಗಲು ಸಾಕಷ್ಟು ದೀರ್ಘ ಸಮಯ ಹಿಡಿಯುತ್ತದೆ. ಆದರೆ ಅಂದಿನ ದಿನಗಳಲ್ಲಿ ಅರಣ್ಯವು ದಟ್ಟವಾಗಿದ್ದಾಗ ಯಾವ ಪ್ರದೇಶ ಪಾಳು ಬಿದ್ದರೂ ಕೂಡಲೇ ಅದು ಘೋರವಾದ ಅರಣ್ಯವಾಗುತ್ತಿತ್ತು. ಅಂತಹ ಅರಣ್ಯದಲ್ಲಿ ರಾಕ್ಷಸರು ಸೇರಿಕೊಂಡು ಜನರಿಗೆ ಉಪದ್ರವ ಕೊಡಲಾರಂಭಿಸಿದರೆ ಯಾವ ಮನುಷ್ಯರೂ ಆ ಕಡೆ ಬಾರದೆ ಅರಣ್ಯವು ಇನ್ನಷ್ಟು ದಟ್ಟವಾಗುತ್ತಿತ್ತು. ಆದರೆ ಕ್ಷತ್ರಿಯ ಕುಲ ಸಂಜಾತನಾದ ಶ್ರೀರಾಮ ಲಕ್ಷ್ಮಣರು ಅಂತಹ ಪ್ರಜೆಗಳಿಗೆ ಉಪದ್ರವವನ್ನು ಕೊಡುವಂತಹ ರಾಕ್ಷಸರನ್ನು ಸಂಹಾರ ಮಾಡಿ ಪ್ರಜೆಗಳನ್ನು ಕಾಪಾಡುವುದು ಕ್ಷತ್ರಿಯನಾದವನ ಕರ್ತವ್ಯವೆಂದು ರಾಜಧರ್ಮವನ್ನು ಬೋಧಿಸುವ ಸಲುವಾಗಿ ವಿಶ್ವಾಮಿತ್ರರು ಅವರನ್ನು ತಾಟಕೆಯ ವನಕ್ಕೆ ಕರೆದುಕೊಂಡು ಬಂದಿರುವರು. ತಾಟಕೆಯನ್ನು ಅವರ ಕೈಯಿಂದ ಕೊಲ್ಲಿಸುವುದು, ಆ ಮೂಲಕ ತಪ್ಪು ಮಾಡಿದವನು ಪುರುಷನೇ ಆಗಲಿ ಸ್ತ್ರೀಯೇ ಆಗಲಿ ಯಾರು ಪ್ರಜಾಕಂಟಕರಾಗಿರುವರೋ ಅವರನ್ನು ಸಂಹರಿಸುವುದೇ ಕ್ಷತ್ರಿಯರ ಧರ್ಮ ಎಂದು ರಾಮ ಲಕ್ಷ್ಮಣರಿಗೆ ತಿಳಿಸಿಕೊಡುವ ಪ್ರಯತ್ನ ಹಾಗೂ ಮುಂದೆ ವನವಾಸದ ಸಮಯದಲ್ಲಿ ಅದೆಷ್ಟೋ ರಾಕ್ಷಸರನ್ನು ಸಂಹರಿಸುತ್ತಾ ಇಡೀ ದಂಡಕಾರಣ್ಯವನ್ನು ಸಾಮಾನ್ಯ ಋಷಿಗಳಿಗೆ ಋಷಿ ಮುನಿಗಳಿಗೆ ಅತ್ಯಂತ ಶೋಭಾಯಮಾನವಾದಂತಹ ದುಃಖವಿಲ್ಲದಂತಹ ಪ್ರದೇಶವನ್ನಾಗಿ ಮಾಡುವಂತಹ ಕಾರ್ಯ ಅವರಿಂದ ಸಾಗಬೇಕಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪರ್ವ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.